ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, welcome to my channel. ಇಂದಿನ ತರಗತಿಯಲ್ಲಿ ನಾವು ಬಾದಾಮಿ ಚಾಲುಕ್ಯರು ಮತ್ತು ಕಂಚಿಯ ಪಲ್ಲವರ ಬಗ್ಗೆ ಪರೀಕ್ಷೆಗೆ ಬರತಕ್ಕಂಥ ಕೆಲವೊಂದು ಪ್ರಮುಖ ಪ್ರಶ್ನೆ ಮತ್ತು ಉತ್ತರಗಳ ಬಗ್ಗೆ ತಿಳ್ಕೊಳ್ಳೋಣ. ಸೊ ಇವು ಪ್ರಮುಖವಾದಂಥ ಅಂಶಗಳಾಗಿರ್ತವೆ ಈ ಒಂದು ಬಾದಾಮಿ ಚಾಲುಕ್ಯರು ಮತ್ತು ಕಂಚಿಯ ಪಲ್ಲವರ ಬಗ್ಗೆ. ಸೊ ಅದರಲ್ಲಿ ಮೊದಲಿಗೆ ಬಾದಾಮಿ ಚಾಲುಕ್ಯರು. ಸೊ ರಾಜ ರಾಜ ಜಯಸಿಂಹ ಈ ವಂಶದ ಸ್ಥಾಪಕ. ಬಾದಾಮಿ ಚಾಲುಕ್ಯರ ವಂಶದ ಸ್ಥಾಪಕ ಯಾರು ಅಂದರೆ ರಾಜ ಜಯಸಿಂಹ. ಸೊ ಈ ಬಾದಾಮಿ ಚಾಲುಕ್ಯರಲ್ಲಿ ಅತ್ಯಂತ ಪ್ರಸಿದ್ಧ ಆದ ದೊರೆ ಇಮ್ಮಡಿ ಪುಲಕೇಶಿ. ಅದೇ ರೀತಿ ಸೊ ಈ ಇಮ್ಮಡಿ ಪುಲಕೇಶಿ ನರ್ಮದಾ ನದಿಯ ತೀರದಲ್ಲಿ ಹರ್ಷವರ್ಧನನನ್ನ ಸೋಲಿಸ್ತಾನೆ. ಸೊ ಆಗ ಇಮ್ಮಡಿ ಪುಲಕೇಶಿ ದಕ್ಷಿಣ ಪಥೇಶ್ವರ ಮತ್ತೆ ತ್ರಿಸಾಗರಗಳಿಂದ ಆವೃತವಾದ ಪ್ರದೇಶದ ಅಧಿಪತಿ ಎಂಬ ಬಿರುದನ್ನ ಪಡೀತಾನೆ. ಸೊ ಅದೇ ರೀತಿ ಪ್ರಥಮ ನರಸಿಂಹ ಚಾಲುಕ್ಯರ ಮೇಲೆ ಸೇಡು ತೀರಿಸಿಕೊಂಡು ವಾತಾಪಿಯನ್ನ ವಶಪಡಿಸಿಕೊಳ್ತಾನೆ. ಸೊ ಏನ್ ಮಾಡ್ತಾನೆ ಈ ಪ್ರಥಮ ನರಸಿಂಹವರ್ಮ ಚಾಲುಕ್ಯರ ಮೇಲೆ ಸೇಡನ್ನ ತೀರಿಸಿಕೊಂಡು ವಾತಾಪಿಯನ್ನ ವಶಪಡಿಸಿಕೊಳ್ತಾನೆ. ಅದೇ ರೀತಿ ಸೊ ಚಾಲುಕ್ಯರ ಕಡೆಯ ದೊರೆ ಯಾರು ಅಂದ್ರೆ ಕೀರ್ತಿವರ್ಮನ ಕಾಲದಲ್ಲಿ ರಾಷ್ಟ್ರಕೂಟರು ಈ ಸಾಮ್ರಾಜ್ಯವನ್ನ ಆಕ್ರಮಣ ಮಾಡ್ಕೊಳ್ತಾರೆ. ಸೊ ಚಾಲುಕ್ಯರ ಕಡೆಯ ದೊರೆ ಕೀರ್ತಿವರ್ಮನಾಗಿರ್ತಾನೆ. ಸೊ ಚಾಲುಕ್ಯರ ಸೇನೆಯನ್ನ ಕರ್ನಾಟ ಬಲ ಅಂತ ಕರೀತಾ ಇರ್ತಾರೆ. ಕರ್ನಾಟ ಬಲ ಅಂತಕ್ಕಂಥ ಹೆಸರಿಂದ ಚಾಲುಕ್ಯರ ಸೇನೆಯನ್ನ ಕರೀತಾ ಇರ್ತಾರೆ. ಅದೇ ರೀತಿ ಬಾದಾಮಿಯಲ್ಲಿ ಕಪ್ಪೆ ಅರಭಟ್ಟನ ಶಾಸನದಲ್ಲಿ ಒಂದು ತ್ರಿಪದಿ ಪದ್ಯ ಇದೆ. ಅದು ಯಾವುದಂದ್ರೆ ಸಾಧುಗೆ ಸಾಧು ಮಾಧುರ್ಯಂಗೆ ಮಾಧುರ್ಯಂ ಬಾದಿಪ್ಪ ಕಲಿಗೆ ಕಲಿಯುವ ವಿಪರೀತನ್ ಅಂತಕ್ಕಂಥ ಒಂದು ತ್ರಿಪದಿ ಈ ಕಪ್ಪೆ ಅರಭಟ್ಟನ ಶಾಸನದಲ್ಲಿ ಇದೆ. ಅದು ಸಿಕ್ಕಿರೋದು ಬಾದಾಮಿಯಲ್ಲಿ. ಅದೇ ರೀತಿ ಸೊ ಪುಲಕೇಶಿಯ ಸೊಸೆ ವಿಜ್ಜಿಕಾ ಕೌಮುದಿ ಮಹೋತ್ಸವ ಎಂಬ ನಾಟಕವನ್ನ ಸಹ ರಚನೆ ಮಾಡ್ತಾಳೆ. ಸೊ ಅದೇ ರೀತಿ ಈ ಶಿವ ಭಟ್ಟಾರಕ ಅನ್ನೋರು ಹರಪಾರ್ವತೀಯ ಎಂಬ ಒಂದು ಸಂಸ್ಕೃತ ನಾಟಕವನ್ನ ಸಹ ಇವರು ರಚನೆ ಮಾಡ್ತಾರೆ. ಸೊ ದೇವಾಲಯಗಳಿಗೆ ಬಂದ್ರೆ ವಿರೂಪಾಕ್ಷ ದೇವಾಲಯ ಅನ್ನೋದು ಈ ಪಟ್ಟ ಪಟ್ಟದಕಲ್ಲಿನಲ್ಲಿ ನಾವು ಕಾಣಬಹುದು. ಸೊ ಈ ಬಾದಾಮಿ ಚಾಲುಕ್ಯರು ಚಾಲುಕ್ಯ ಶೈಲಿ ಅಥವಾ ವೇಸರ ಶೈಲಿಯನ್ನ ಭಾರತೀಯ ವಾಸ್ತುಶಿಲ್ಪದಲ್ಲಿ ಮೊದಲಿಗೆ ಪರಿಚಯ ಮಾಡ್ತಾರೆ. ಸೊ ಅದೇ ರೀತಿ ಐಹೊಳೆಯನ್ನ ನಾವು ಏನಂತ ಕರಿತೀವಿ? ವಾಸ್ತುಶಿಲ್ಪದ ತೊಟ್ಟಿಲು ಅಂತ ಐಹೊಳೆಯನ್ನ ಕರೆಯಲಾಗುತ್ತದೆ. ಸೊ ಚಾಲುಕ್ಯರು ನಿರ್ಮಿಸಿದ ಕೆಲವೊಂದು ಪ್ರಮುಖವಾದ ದೇವಾಲಯಗಳು ಯಾವುವು ಅಂದ್ರೆ ಸೊ ಪಟ್ಟದಕಲ್ಲಿನಲ್ಲಿ ಲೋಕೇಶ್ವರ ದೇವಾಲಯ, ವಿರೂಪಾಕ್ಷ ದೇವಾಲಯ ಮತ್ತೆ ತ್ರೈಲೋಕೇಶ್ವರ ದೇವಾಲಯಗಳು. ಸೊ ಅದೇ ರೀತಿ ಬಾದಾಮಿ ಗುಹೆಗಳಲ್ಲಿ ವಿಷ್ಣು, ವರಾಹ, ಹರಿಹರ, ಅರ್ಧನಾರೀಶ್ವರ ಎತ್ ಇನ್ನು ಎತ್ತರದ ವಿಗ್ರಹಗಳನ್ನು ಅವರು ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಸೊ ಅದೇ ರೀತಿ ನಾವು ಕಂಚಿಯ ಪಲ್ಲವರ ಬಗ್ಗೆ ತಿಳ್ಕೊಳ್ಳೋದಾದ್ರೆ.
ಈ ಕಂಚಿಯ ಪಲ್ಲವರು ತಮಿಳುನಾಡಿನಲ್ಲಿ ಪ್ರಪ್ರಥಮ ಅರಸರಾಗಿರ್ತಾರೆ. ಸೊ ಈ ಪ್ರಾರಂಭದಲ್ಲಿ ಇವರು ಯಾರ ಅಧಿಕಾರಿಗಳಾಗಿರ್ತಾರೆ ಅಂದರೆ ಶಾತವಾಹನರ ಅಧಿಕಾರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಇರ್ತಾರೆ. ಸೊ ನಂತರ ಶಿವಸ್ಕಂದ ವರ್ಮನು ಈ ಒಂದು ಪಲ್ಲವ ವಂಶದ ಸ್ಥಾಪಕನಾಗ್ತಾನೆ. ಸೊ ಇದರಲ್ಲಿ ಈ ಪಲ್ಲವರಲ್ಲಿ ಅತ್ಯಂತ ಪ್ರಸಿದ್ಧನಾದ ದೊರೆಸ ಪ್ರಥಮ ನರಸಿಂಹ ಒನ್ ವರ್ಮ. ಸೊ ಇವನು ಬಾದಾಮಿ ಚಾಳುಕ್ಯರ ಮೇಲೆ ಸೇಡನ್ನು ತೀರಿಸ್ಕೊಂಡು ವಾತಾಪಿಯನ್ನು ವಶಪಡಿಸ್ಕೊಳ್ತಾನೆ. ಸೊ ಇವನು ನೋಡ್ರಿ, ಇಮ್ಮಡಿ ಪುಲಕೇಶಿಯನ್ನ ಸೋಲಿಸಿ ವಾತಾಪಿಯನ್ನ ವಶಪಡಿಸಿಕೊಳ್ತಾನೆ. ಅದೇ ರೀತಿ ಆ ಒಂದು ಸಮಯದಲ್ಲಿ ಮಹಾಮಲ್ಲ ಮತ್ತೆ ವಾತಾಪಿ ಕೊಂಡ ಎಂಬ ಬಿರುದುಗಳನ್ನ ಈ ಪ್ರಥಮ ನರಸಿಂಹವರ್ಮ ಪಡೆದುಕೊಳ್ತಾನೆ. ಸೊ ಪ್ರಥಮ ನರಸಿಂಹವರ್ಮನು ಕಂಚಿ ಬಳಿಯ ಒಂದು ಸಮುದ್ರ ತೀರದಲ್ಲಿ ಒಂದು ನಗರವನ್ನ ನಿರ್ಮಾಣ ಮಾಡ್ತಾನೆ. ಸೊ ಅದಕ್ಕೆ ಮಹಾಬಲಿಪುರಂ ಎನ್ನ ಎಂತಕ್ಕಂಥ ಒಂದು ಹೆಸರನ್ನ ಕೊಡ್ತಾನೆ. ಸೊ ಅಪರಾಜಿತ ಪಲ್ಲವನ ಆಳ್ವಿಕೆಯ ಕಾಲದಲ್ಲಿ ಈ ಸಾಮ್ರಾಜ್ಯ ಚೋಳರ ಆದಿತ್ಯನಿಂದ ಕೊನೆಯಾಗುತ್ತೆ. ಸೊ ಕೊನೆಯ ಅರಸ ಅಪರಾಜಿತ ಪಲ್ಲವನಾಗಿರ್ತಾನೆ. ಸೊ ಇವರು ಏನ್ ಮಾಡ್ತಾ ಇರ್ತಾರೆ ಅಂದ್ರೆ, ಚೋಳರು ಇವರ ಮೇಲೆ ಆಕ್ರಮಣ ಮಾಡ್ತಾ ಇದ್ದಾಗ, ಆದಿತ್ಯ ಅನ್ನೋನು ಆಕ್ರಮಣ ಮಾಡಿದಾಗ ಈ ಒಂದು ಸಾಮ್ರಾಜ್ಯ ಅವನತಿಯಾಗುತ್ತೆ. ಕಂಚಿಯಲ್ಲಿ ಪಲ್ಲವರು ಆಳುತ್ತಿದ್ದ ಕಾಲವನ್ನ ನಾವು ದಕ್ಷಿಣದ ದಕ್ಷಿಣದ ವೀರಯುಗ ಅಂತ ಕರಿತೀವಿ. ಸೊ ಅದೇ ರೀತಿ ಈ ಒಂದು ಪಲ್ಲವರಲ್ಲಿ ರಾಜ ಮಹೇಂದ್ರವರ್ಮನು ಸ್ವತಃ ವಿದ್ವಾಂಸನಾಗಿರ್ತಾನೆ. ಸೊ ಅವನು ಮತ್ತವಿಲಾಸ ಪ್ರಹಸನ ಮತ್ತೆ ಸಾಮಾಜಿಕ ನಾಟಕ, ಮತ್ತವಿಲಾಸ ಪ್ರಹಸನ ಎಂಬ ಸಾಮಾಜಿಕ ನಾಟಕವನ್ನು ಮತ್ತೆ ಭಗವದ್ಯುಚಕಂ ಎಂಬ ಗ್ರಂಥವನ್ನ ರಚನೆ ಮಾಡ್ತಾನೆ. ಸೊ ಅದೇ ರೀತಿ ನಳಂದ ವಿಶ್ವವಿದ್ಯಾಲಯದಲ್ಲಿ ವಿದ್ವಾಂಸನಾಗಿರ್ತಕ್ಕಂಥ ಧರ್ಮ ಧರ್ಮಪಾಲನು ಕಂಚಿಯಲ್ಲಿ ಜನಿಸಿದವನಾಗಿರ್ತಾನೆ. ಸೊ ಮಹೇಂದ್ರವರ್ಮನು ಮೂಲತಃ ಜೈನ ಧರ್ಮಾವಲ ಧರ್ಮಾವಲಂಬಿಯಾಗಿರ್ತಾನೆ. ಜೈನ ಧರ್ಮವನ್ನ ಅನುಸರಣೆ ಮಾಡ್ತಾ ಇರ್ತಾನೆ. ಏಳನೇ ಶತಮಾನದಲ್ಲಿ ಶೈವ ವೈಷ್ಣವ ಭಕ್ತಿ ಪಂಥಗಳು ಇಲ್ಲಿ ಜನಪ್ರಿಯವಾಗ್ತವೆ. ಸೊ ಪಲ್ಲವರು ನೀಡಿರ್ತಕ್ಕಂಥ ಕೊಡುಗೆಗಳು ಏನೇನು ಅಂತ. ಸೊ ಮಹಾಬಲಿಪುರಂನಲ್ಲಿ ಕಲ್ಲಿನಲ್ಲಿ ಕೊರೆದು ಅನೇಕ ದೇವಾಲಯಗಳನ್ನ ಈ ಪಲ್ಲವರು ನಿರ್ಮಾಣ ಮಾಡಿದ್ದಾರೆ. ಸೊ ಇಲ್ಲಿ ಏಕಶಿಲೆಗಳಲ್ಲಿ ಅದ್ಭುತವಾದಂಥ ವಿಗ್ರಹಗಳನ್ನ, ಕೆತ್ತನೆಗಳನ್ನ ಬಿಡಿಸಿದ್ದಾರೆ. ಈ ಒಂದು ಕೆತ್ತನೆಗಳು ಏನನ್ನ ಬಿಂಬಿಸುತ್ತವೆ ಅಂದ್ರೆ ಮಹಾಭಾರತ ಮತ್ತೆ ಭಾಗವತದ ಕಥೆಗಳನ್ನ ಬಿಂಬಿಸುತ್ತವೆ. ಇಲ್ಲಿನ ಪಂಚರಥಗಳು ಸುಪ್ರಸಿದ್ಧ ಏಕಶಿಲಾ ದೇವಾಲಯಗಳಾಗಿವೆ. ಸೊ ಅದೇ ರೀತಿ ಅರ್ಜುನನ ತಪಸ್ಸು ಎಂಬ ಕಲಾಕೃತಿ ಇದು ಮಹಾಬಲಿಪುರಂನಲ್ಲಿ ಇದೆ. ಅದೇ ರೀತಿ ಕಂಚಿಯ ಕೈಲಾಸನಾಥ ದೇವಾಲಯ, ಏಕಾಂಬರನಾಥ ದೇವಾಲಯ, ವೈಕುಂಠ ಪೆರುಮಾಳರ ದೇವಾಲಯಗಳು ಇವರ ಸುಪ್ರಸಿದ್ಧ ನಿರ್ಮಾಣಗಳು. ಅದೇ ರೀತಿ ಮಹಾಬಲಿಪುರಂನ ಕಡಲ ದಂಡೆಯ ಬಳಿ ದೇವಾಲಯದ ಪ್ರಾಚೀನದ ವಾಸ್ತುಶಿಲ್ಪದ ಅತ್ಯುತ್ತಮ ನಿದರ್ಶನವಾಗಿದೆ. ಸೊ ಇವರು ಮಹಾಬಲಿಪುರದ ಹತ್ರ ಕಡಲ ದಂಡೆಯ ಹತ್ರ ಒಂದು ದೇವಾಲಯವನ್ನು ನಿರ್ಮಾಣವಾಗಿ ಮಾಡಿದ್ದಾರೆ. ಅದು ಭಾರತದ ವಾಸ್ತುಶಿಲ್ಪದ ಅತ್ಯುತ್ತಮ ಒಂದು ನಿದರ್ಶನವಾಗಿದೆ. ಪಲ್ಲವರು ಒಳ್ಳೆಯ ನೌಕಾಬಲವನ್ನು ಹೊಂದಿರ್ತಾರೆ. ಸೊ ಇವರು ಇಲ್ಲಿನ ವರ್ತಕರು ಮಲೇಷಿಯಾ, ಇಂಡೋನೇಷಿಯಾ.
ಆಗ್ನೇಯ ಏಷ್ಯಾ ರಾಷ್ಟ್ರಗಳೊಡನೆ ಉತ್ತಮ ಸಂಬಂಧಗಳನ್ನು ಹೊಂದಿರ್ತಾರೆ. ಸೊ ಅರ್ಥ ಆಯ್ತಲ್ವಾ ಸ್ನೇಹಿತರೆ? ಈ ಒಂದು ತರಗತಿಯಲ್ಲಿ ನಾವು ಬಾದಾಮಿ ಚಾಲುಕ್ಯರು ಮತ್ತೆ ಕಂಚಿಯ ಪಲ್ಲವರ ಬಗ್ಗೆ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅವಶ್ಯಕವಾಗಿರ್ತಕ್ಕಂಥ ಅಂಶಗಳನ್ನ ನಾವು ತಿಳ್ಕೊಂಡ್ವಿ. ಸೊ ಮುಂದಿನ ತರಗತಿಯಲ್ಲಿ ಯಾವ ಅಂಶಗಳನ್ನ ತಿಳ್ಕೊಳ್ಬೇಕು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ ಹಾಗೂ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.